ಟಾರ್ಗೆಟ್ ಮಾಡ್ತಾ ಇದ್ರೆ ಹೈಕೋರ್ಟ್ ಟಾರ್ಗೆಟ್ ಮಾಡ್ತಾ ಇರ್ಬೇಕು ಅವರಿಗೆ ಹೈಕೋರ್ಟ್ ಬಗ್ಗೆ ಹೇಳ್ತಾ ಇದ್ದಾರಾ ಮೀಟಿಂಗ್ ಮಾಡಿದ್ದಾರೆ ಐಎಸ್ ಅಧಿಕಾರಿ ಇಟ್ಕೊಂಡು ಸಿದ್ದರಾಮಯ್ಯ ಮಾಡಿ ಸೂಚನೆ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ ನನಗೆ ಸ್ವಲ್ಪ ಕನ್ಫ್ಯೂಷನ್ ದಯವಿಟ್ಟು ಕ್ಲಾರಿಫೈ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಹೈಕೋರ್ಟ್ ಜಡ್ಜ್ ಹೇಳಿದಾರ ನನಗೆ ಸ್ವಲ್ಪ ನೀವು ಹೇಳೋದು ನೋಡಿ ಡೌಟ್ ಬರ್ತಾ ಇದೆ ಈಗ ಯಾರು ಹೇಳಿದ್ದು ಅಂತ ಅಲ್ಲ ನಾನು ನಿಮಗೆ ಕೇಳ್ತೇನೆ ಮುಖ್ಯಮಂತ್ರಿಗಳು ಹೇಳಿದ್ದ ಹೈಕೋರ್ಟ್ ಜಡ್ಜಿ ಹೇಳಿದ್ದ ತಾವು ಬಹುಶಃ ಮರ್ತನ್ ಕಾಣ್ತೀರಿ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ ಜೈಲ್ಗೆ ಹಾಕ್ತೀನಿ ಅಂತ ಯಾರು ಹೇಳಿದ್ದು ಡಿ ಪಿ ಹೇಳಿದ್ದ ಹೈಕೋರ್ಟ್ ಜಡ್ಜ್ ಹೇಳಿದ್ದು ಸೊ ಬಹುಶಃ ಅವರ ಆರೋಪ ಹೈಕೋರ್ಟ್ ಮೇಲೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ ನೇರವಾಗಿ ಹೈಕೋರ್ಟ್ ಹೆಸರು ನಮ್ಮ ಮೇಲೆ ಹೇಳ್ತಾ ಇರಬಹುದು ಆದ್ರೆ ಅವರ ಉದ್ದೇಶ ಆರೋಪ ಹೈಕೋರ್ಟ್ ಮೇಲೆ ಇರಬಹುದು ಹೈಕೋರ್ಟ್ನವ್ರು ಉತ್ತರ ಕೊಡ್ತಾರೆ ನಾನು ಉತ್ತರ ಅವಶ್ಯಕತೆ ಇಲ್ಲ ಕೊಟ್ಟಿಲ್ಲ ಈಗ ಹೈಕೋರ್ಟ್ನವ್ರು ಯಾರಿಗೆ ನೋಟಿಸ್ ಕೊಡ್ಬೇಕು ಅಂತ ನಾನ್ ಸೂಚನೆ ಕೊಡ್ಲಿಲ್ಲ ಹೈಕೋರ್ಟ್ಗೆ ಅವ್ರು ಹೋಗಿ ಕೇಳಲಿ ಅವರು ಹೈಕೋರ್ಟ್ ಅಲ್ಲಿ ಏನಿದೆ ಅವ್ರದ್ದು ತೊಂದರೆ ಅವು ಏನಿದೆ ಕೇಳಲಿ ಈಗ ಅದು ಕೋರ್ಟ್ ಡೈರೆಕ್ಷನ್ ಮೇಲೆ ನೋಡಿ ಅಧಿಕಾರಿಗಳು ಬರೀ ಮಿನಿಸ್ಟ್ರಿಗೆ ಸಿ ಎಮ್ಗೆ ಡೈರೆಕ್ಷನ್ಗೆ ಫಾಲೋ ಮಾಡೋದಕ್ಕೆ ಮಾತ್ರ ಅಧಿಕಾರಿಗಳು ಇಲ್ಲ ಕೋರ್ಟ್ ಡೈರೆಕ್ಷನ್ನು ಫಾಲೋ ಮಾಡೋದು ಕೂಡ ಅಧಿಕಾರಿಗಳ ಕರ್ತವ್ಯ ಆಗುತ್ತೆ ಕೋರ್ಟ್ ಡೈರೆಕ್ಷನ್ ಮೇಲೆ ಅವರು ಮಾಡ್ತಾ ಇದ್ದಾರೆ ಏನಾದರೂ ತಪ್ಪು ಮಾಡಿದರೆ ಅಧಿಕಾರಿಗಳು ತಪ್ಪು ಮಾಡಿದರೆ ಅದನ್ನು ಕೂಡ ಕೋರ್ಟಲ್ಲಿ ಪ್ರಶ್ನೆ ಮಾಡಲಿ ಬಹುಶಃ ಅವರಿಗೆ ಕೋರ್ಟ್ನವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಅದು ಸಾಂದರ್ಭಿಕವಾಗಿ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ ಬಹುಶಃ ಆದರೆ ಅವರ ಎಲ್ಲ ಏನು ಆತಂಕ ನೋವು ಕೋರ್ಟ್ನವರ ಬಗ್ಗೆ ಇರ್ಬೋದು ಅಂತ ಕಾಣುತ್ತೆ ಸೊ ನಿಮಗೂ ಕೂಡ ನೀವು ನೋಡಿದ್ದೀರಾ ಅವರು ಕೂಡ ಬಹುಶಃ ಯಾಕಂದರೆ ಕೋರ್ಟ್ನಲ್ಲಿ ಏನೇನು ನಡೀತು ಅಂತ ಅದು ವೆಬ್ಬಲ್ಲಿ ಲೈವ್ ಆಗಿ ಟೆಲಿಕಾಸ್ಟ್ ಆಗಿರೋದ್ರಿಂದ ನಿಮಗೂ ಗೊತ್ತಿಲ್ಲದೆ ಇರೋ ವಿಷಯ ಏನೂ ಇಲ್ಲ ಬಹುಶಃ ನಿಮಗೂ ಗೊತ್ತಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ ಸೊ ಹಾಗಾಗಿ ಅವ್ರದ್ದು ಏನೋ ತಪ್ಪು ಮಾಡಿದರೆ ಕೋರ್ಟ್ ಇದೆ ಕೇಳೋದಕ್ಕೆ ಅವ್ರಿಗೂ ಕೇಳೋ ಹಕ್ಕಿದೆ ಸ್ವಾತಂತ್ರ್ಯ ಇದೆ ಕೋರ್ಟ್ನಲ್ಲಿ ಹೋಗಿ ಪ್ರಶ್ನೆ ಮಾಡಬಹುದು ಅದರಲ್ಲಿ ಅವರು ಆದರೆ ಅವ್ರು ಕೇಳೋ ಪ್ರಶ್ನೆಗಳಿಗೆ ಕೋರ್ಟ್ನವರೇ ಉತ್ತರ ಕೊಡಬೇಕಾಗುತ್ತೆ ಜಡ್ಜೇ ಉತ್ತರ ಕೊಡಬೇಕಾಗುತ್ತೆ ಬಹುಶಃ ಜಡ್ಜ್ ಮೇಲೆ ಅವರು ಮಾಡುವಂಥ ಆಡುವಂಥ ಮಾತುಗಳನ್ನು ಬಹುಶಃ ಜಡ್ಜ್ ಮೇಲೆ ಮಾತಾಡೋಕ್ಕಾಗುತ್ತೋ ಇಲ್ಲವೋ ಆ ಕಾರಣಕ್ಕೆ ನಮ್ಮ ಮೇಲೆ ಮಾತಾಡ್ತಾ ಇದ್ದಾರೆ ಮಾತಾಡಲಿ ಏನು ತೊಂದರೆ ಇಲ್ಲ ಅಧಿಕಾರಿಗಳು ಕೋರ್ಟ್ಗೆ ಉತ್ತರ ಕೊಡಬೇಕು ಜೈಲ್ಗೆ ಆಗ್ತೀವಿ ಅಂತ ಅನ್ನಿಸ್ಕೊಂಡವರು ಅಧಿಕಾರಿಗಳು ನಾನಲ್ಲ ಸಿದ್ದರಾಮಯ್ಯವ್ರಿಗೆ ಹೇಳಲಿಲ್ಲ ಅವರು ಕೃಷ್ಣ ಬೈರೇಗೌಡರಿಗೆ ಜೈಲಿಗೆ ಆಗ್ತೀವಿ ಅಂತ ಹೇಳಿಲ್ಲ ಅವರು ಹೇಳಿರೋದು ಅಧಿಕಾರಿಗಳಿಗೆ ಅಧಿಕಾರಿಗಳ ಕೆಲಸ ಅವರು ಮಾಡ್ತಾ ಇದ್ದಾರೆ ಸರ್ ಮುಖ್ಯಮಂತ್ರಿ ಬದಲಾವಣೆ ಪ್ರಶ್ನೆ ಏನಿಲ್ಲ ಅಂತ ಹೇಳಿ ಯತೀಂದ್ರ ಅವರು ಹೇಳಿದ್ದಾರೆ ಅಂದ್ರೆ ಚರ್ಚೆ ಸರ್ ಮತ್ತೆ ಮತ್ತೆ ಚರ್ಚೆ ಆಗ್ತಿದೆ ಕಡೆ ಆಗಲ್ಲ ಹೋಯ್ಯಪ್ಪ ಆ ಚರ್ಚೆ ಮಾಡೋರು ಬೇಕಾದಷ್ಟು ಜನ ಇದ್ದಾರೆ ನಾನು ಏನೋ ನನ್ನ ತಂದೆ ನನ್ನ ತಾಯಿ ನನ್ನ ಪುಣ್ಯ ಸರ್ಕಾರದಲ್ಲಿ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ ಏನೋ ಇರೋ ಅವಧಿ ನಾವು ಯಾರು ಅಧಿಕಾರನೂ ಶಾಶ್ವತ ಅಲ್ಲ ನಾನು ಶಾಶ್ವತ ಅಲ್ಲ ಇರುವಷ್ಟು ದಿನ ಏನನ್ನ ಜನಕ್ಕೆ ಉಪಯೋಗ ಆಗ್ಯ ಕೆಲಸ ಮಾತಾಡೋಣ ಮಾಡೋಣ ಕೈಲಾದಷ್ಟು ಯಾವ ಅಧಿಕಾರ ಇರೋ ಅಧಿಕಾರ ನಾನು ನಾನಂತೂ ಅದರಲ್ಲಿ ಭಾಗಿಯಲ್ಲ ನಾನು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋದಕ್ಕೆ ನನಗೆ ಆಸಕ್ತಿನೂ ಇಲ್ಲ ಸದ್ಯ ಇರೋ ಇಲಾಖೆಯಲ್ಲಿ ಮಾಡಿ ಕೈ ತುಂಬ ಅಲ್ಲ ಇನ್ನು ನಾಲ್ಕು ಜನ್ಮ ಎತ್ತಿ ಬಂದರೂ ಮಾಡಲಾರ್ದಷ್ಟು ಕೆಲಸ ಇದೆ ಇರೋ ಟೈಮು ಸಿಕ್ಕಿರೋ ಅವಕಾಶ ಜನ ನನ್ನ ಸೌಭಾಗ್ಯ ಅದೇ ಅವಕಾರ ಅವಕಾಶ ಕೊಟ್ಟಿದ್ದಾರೆ ಜನನು ನಮಗೆ ಓಟ್ ಹಾಕಿಲ್ಲಿ ಕೂರಿಸಿದ್ದು ನೀನು ಆಗು ನೀನು ಇದಾಗು ಅದಾಗು ಅಂತ ಅದಕ್ಕೆ ಅಲ್ಲಪ್ಪ ಏನನ್ನ ಜನಗಳ ಕೆಲಸ ಮಾಡಿ ಅಂತ ನಮ್ಮನ್ನು ಇಲ್ಲಿ ಕೂರಿಸಿರೋದು ದಿನ ಬೆಳಿಗ್ಗೆ ಆದರೆ ಇದೇ ಚರ್ಚೆ ಆದರೆ ನಮಗಂತೂ ಅದರಲ್ಲಿ ಏನೂ ಹೇಳುವಂಥದ್ದಿಲ್ಲ ನನಗೆ ಅದರ ಬಗ್ಗೆ ಯೋಚನೆ ಮಾಡೋಕ್ಕೂ ಫುರ್ಸತ್ತಿಲ್ಲ ಇಲಾಖೆಯಲ್ಲಿ ಮಾಡುವಷ್ಟು ಕೆಲಸ ಇದೆ ರೈತರು ಕಾಯ್ತಾ ಇದ್ದಾರೆ ನಮ್ಮ ಎದುರು ನೋಡಿಕೊಂಡು ಏನೋ ನಮ್ಮ ಕೈಲಿ ಅವ್ರು ಹೇಳಿದ್ದೆಲ್ಲ ಮಾಡೋಕ್ಕಾಗಲ್ಲ ಅವರು ನಿರೀಕ್ಷೆ ಮಾಡಿದ್ದೆಲ್ಲ ಮಾಡೋಕ್ಕಾಗಲ್ಲ ಏನೋ ಒಂದು ನಾವು ಇರೋವಾಗ ಅಳಿಲು ಸೇವೆ ಜನಕ್ಕೆ ಕೆಲಸ ಮಾಡೋಣ ನಾನು ನಿಮ್ಮಲ್ಲೂ ರಿಕ್ವೆಸ್ಟ್ ಮಾಡೋದು ಅದೇ ಅಧಿಕಾರ ಇರುತ್ತೆ ಹೋಗುತ್ತೆ ಅಧಿಕಾರ ಶಾಶ್ವತ ಅಲ್ಲ ನಾವು ಮಾಡಿದ ಕೆಲಸ ಅಷ್ಟು ಉಳಿತದೆ ಸೊ ಹಾಗಾಗಿ ಕೆಲಸದ ಬಗ್ಗೆ ಏನಾದರೂ ಇದ್ರೆ ತಾವು ಕೇಳಿ ನಾನು ಹೇಳ್ತೀನಿ ದಿನ ಬೆಳಿಗ್ಗೆ ಆದರೆ ಅಧಿಕಾರ ಅಧಿಕಾರ ಯಾವ ಅಧಿಕಾರ ಇರೋ ಅಧಿಕಾರ ಸರಿಯಾಗಿ ಉಪಯೋಗಿಸ್ಕೊಂಡು ನಾಲ್ಕು ಪೈಸಾ ಕೆಲಸ ಮಾಡೋಣ ಅವಾಗ ನಾವಿಲ್ಲಿ ಕೂತಿದ್ದಕ್ಕೆ ಸಾರ್ಥಕ ಆಗುತ್ತೆ ಬಗ್ಗೆ ನಾನು ಅಧ್ಯಕ್ಷರು ಇದೇ ಹೇಳಿದ್ರು ಕಾನ್ಸಂಟ್ರೇಟರ್ ಕೆಲ್ಸದ ಮೇಲೆ ಮಾಡಿ ಅಂತ ಹೇಳಿ ಆದ್ರೆ ಕೆಲವು ಹೆಚ್ಚುಗಳು ನೀವು ಹೇಳದಾಗ ಮಾತಾಡ್ತಿಲ್ಲ ಸರ್ ಯಾಕಂತ ಹೇಳಿದ್ರೆ ನೀವೇನೋ ಕ್ರಾಂತಿ ಅಂತೇಳಿ ಸರ್ವೆ ಅಂತ ಹೇಳಿ ಹೋಗ್ತಿದ್ರಿ ಅದ್ ಕೆಲವ್ ಹಾಗೆ ಮಾಡ್ತಿರಲ್ಲ ಇನ್ನೊಬ್ರು ಇನ್ನೊಬ್ಬರ ಬಗ್ಗೆ ನಾನು ಕಾಮೆಂಟ್ ಮಾಡೋದಿಲ್ಲ ನಾನು ನೀವು ನನ್ನನ್ನ ಕೇಳಿದೀರಿ ಜನ ಇಲ್ಲಿ ಕೂರಿಸಿರೋದು ನಮ್ಮ ಕೆಲಸ ಅಂದರೆ ಜನಗಳ ಕೆಲಸ ಮಾಡಿ ಅಂತ ಅದು ಮಾಡ್ತಾ ಇದ್ದೇವೆ ಅದ್ರ ಬಗ್ಗೆ ನೀವೇನೇ ಪ್ರಶ್ನೆ ಕೇಳಿದರೂ ನಾನು ಉತ್ತರ ಕೊಡೋದಕ್ಕೆ ನನ್ನ ಕರ್ತವ್ಯ ನನ್ನ ಡ್ಯೂಟಿ ನನ್ನ ಜವಾಬ್ದಾರಿ ಅದು ನಾನು ಮಾಡ್ತೇನೆ ಅಧಿಕಾರ ನನಗಂತೂ ಅಧಿಕಾರ ಕೈ ನನಗೆ ಸಾಮರ್ಥ್ಯಕ್ಕಿಂತ ಹೆಚ್ಚು ನಿರೀಕ್ಷೆಗಿಂತ ಹೆಚ್ಚು ಅಧಿಕಾರ ಜವಾಬ್ದಾರಿ ಅಧಿಕಾರ ಅಲ್ಲ ಜವಾಬ್ದಾರಿ ಕೊಟ್ಟಿದ್ದಾರೆ ಜವಾಬ್ದಾರಿ ಕೊಟ್ಟಿದ್ದಾರೆ ಸೊ ಆ ಕೆಲಸ ಮಾಡೋಣ ಉಳಿದಿದ್ದು ಅವರವರು ಯಾರು ಅವರ ಏನು ಮಾತು ಇನ್ನೊಬ್ಬರು ಏನು ಮಾತಾಡಬೇಕು ಅದು ನಾನು ಹೇಳಲಿಕ್ಕಾಗೋದಿಲ್ಲ ಅವರವರ ಸ್ವ ಇಚ್ಛೆ ನನಗೆ ಇಲ್ಲಿ ಇದನ್ನ ಯೋಚನೆ ಮಾಡೋಕ್ಕೂ ಟೈಮ್ ಇಲ್ಲ ಇಲ್ಲಿರೋ ಕೆಲಸ ಮಾಡೋಕ್ಕೂ ಟೈಮ್ ಇಲ್ಲ ನನಗೆ ಸಾಲ್ತಾ ಇಲ್ಲ ಇದನ್ನೇ ಮಾಡಿದ್ರೆ ಸಾಕಾಗಿದೆ ಎಸ್ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ